Hi, hello, ನಮಸ್ತೆ. ನಾನು ದೀಕ್ಷಿತಾ Clinton, makeup artist and makeup educator. Welcome back to my YouTube channel. And ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ ಫಾರ್ ಮೋರ್ ಅಪ್ಡೇಟ್ಸ್. ಎಸ್, ಬಿಫೋರ್ ಫೇಸ್ನ ನೀವು ನೋಡಿದ್ರಿ, ಇದು ಆಫ್ಟರ್ ಫೇಸ್. ಇವತ್ತಿನ ಈ ವಿಡಿಯೋದಲ್ಲಿ ಡಸ್ಕಿ ಸ್ಕಿನ್ ಟೋನ್ನ ಮೇಕಪ್ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದು, ಕ್ರೆಲಾನ್ ಫೌಂಡೇಶನ್ ಯೂಸ್ ಮಾಡಿ ಹೇಗೆ ಮಾಡೋದು ಅಂತ ಕಲಿತೀರಾ. ಡೆಫಿನೆಟ್ಲಿ ನಿಮಗೆ ಡಸ್ಕಿ ಸ್ಕಿನ್ ಟೋನ್ ಮೇಕಪ್ ಕಷ್ಟ ಅನ್ಸಿದ್ರೆ ಈ ವಿಡಿಯೋ ನಿಮಗೋಸ್ಕರ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ಯೂಸ್ ಮಾಡ್ತಾ ಇದ್ದೀನಿ ಅರ್ಬನ್ ಬೊಟಾನಿಕ್ಸ್ ಅನ್ನೋ ಒಂದು ಬ್ರ್ಯಾಂಡಿಂದ ಟೋನರ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ಫೇ ಫೇಸ್ ಕ್ಲೆನ್ಸಿಂಗ್ ಎಲ್ಲ ಆಗೋಗಿದೆ. ಸೊ ಥರೋವಾಗಿ ಒಂದು ಪೌಡರ್ ಪ್ಯಾಡಲ್ಲಿ ನಾನು ಟೋನರ್ನ ಹಾಕ್ಕೊಂಡು all over the face apply ಮಾಡ್ತಾ ಇದ್ದೀನಿ. ಸೊ ಅವ್ರಿಗೆ ಪೋರ್ಸ್ ಆಗಿರ್ಬೋದು, ಇಲ್ಲ ಆಯಿಲ್ ಸ್ಕಿನ್ ಆಗಿರ್ಬೋದು, ಇಲ್ಲ ಆಯಿಲ್ ರಿಲೀಸ್ ಆಗೋದಾಗಿರ್ಬೋದು, ಸ್ವೆಟ್ ಆಗೋದಾಗಿರ್ಬೋದು, ಇದೆಲ್ಲ ಪ್ರಾಬ್ಲಮ್ ಎಂಥದ್ದು ಇಲ್ಲ. ಬಟ್ ಆದರೂ ಫಾರ್ ಸೇಫರ್ ಸೈಡ್ ನಾನು ಟೋನರ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. So I am using Urban Botanics ಅನ್ನೋ ಒಂದು ಬ್ರ್ಯಾಂಡಿಂದ ಟೋನರ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದು ನಾನು ಸಿಟಫಿಲ್ ಮಾಯ್ಶ್ಚರೈಸರ್ನ ಹಾಕ್ತಾ ಇದ್ದೀನಿ. ಇವರ ಸ್ಕಿನ್ ಬಂದು ಡ್ರೈ ಆಗಿತ್ತು. ಸೊ ಡ್ರೈ ಸ್ಕಿನ್ ಆಗಿರೋದ್ರಿಂದ ನಾನು ಇಲ್ಲಿ ಹೈಡ್ರೇಟಿಂಗ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತಾ ಇದ್ದೀನಿ. ಇವ್ರು ಯಾರು ಅಲ್ಲ, ನನ್ನ ಅಸಿಸ್ಟೆಂಟ್ ಆ್ಯಂಡ್ ನನ್ನ student, and she assist me in all my bookings ಅಂತಲೇ ಹೇಳ್ಬೋದು. And she has got beautiful skin tone. ನನಗಂತೂ ಡಸ್ಕಿ ಸ್ಕಿನ್ ಟೋನ್ಗೆ ಮೇಕಪ್ ಮಾಡೋದಂದರೆ ತುಂಬಾ ಇಷ್ಟ. ಸೊ ಪಿಗ್ಮೆಂಟೇಷನ್ ಇದ್ದರೆ ಅದನ್ನೆಲ್ಲ ನೀಟಾಗಿ ಕವರ್ ಮಾಡಿ, ನ್ಯೂಟ್ರಲೈಸ್ ಮಾಡಿ, ಪರ್ಫೆಕ್ಟ್ ಮೇಕಪ್ ಲುಕ್ ಕ್ರಿಯೇಟ್ ಮಾಡೋದಂದರೆ ನಂಗೆ ತುಂಬಾ ಇಷ್ಟ. ಸೊ ಎಸ್, ಅವ್ರ ಫೀಚರ್ಸ್ ತುಂಬಾ ಚೆನ್ನಾಗಿದೆ and skin tone is also really amazing. So ನನ್ನ ಈ ಸ್ಕಿನ್ ಇವರಿಗೆ ಮೇಕಪ್ ಮಾಡೋಕ್ಕೆ ನಂಗೆ ತುಂಬಾ ಖುಷಿ ಆಗುತ್ತೆ. ಆ್ಯಂಡ್ ಎಸ್, ಆ್ಯಂಡ್ ನನ್ನ ಸ್ಟೂಡೆಂಟ್ ಆ್ಯಂಡ್ ವರ್ಕಲ್ಲೂ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ. I am very proud of it. And yes, ಮಾಯ್ಶ್ಚರೈಸರ್ನ ನೀಟಾಗಿ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಡ್ರೈ ಸ್ಕಿನ್ ಆಗಿರೋದ್ರಿಂದ ಹೈಡ್ರೇಟಿಂಗ್ ಮಾಯ್ಶ್ಚರೈಸರ್ ಸ್ವಲ್ಪ ಜಾಸ್ತಿನೇ ತೊಗೊಂಡು ಥರೋವಾಗಿ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ, so that it will make skin soft and hydrating and moisturizing. And yes, so next I'm using Anastasia Dipbrow gel. So ಐಬ್ರೋಗೆ gel use ಮಾಡ್ತಾ ಇದ್ದೀನಿ ಅನಸ್ತಾಸಿಯಾ ಬ್ರ್ಯಾಂಡಿಂದ. ಆ್ಯಂಗಲ್ಡ್ ಬ್ರಷ್ ತೊಗೊಂಡು ಐಬ್ರೋಸ್ನ ಡ್ರಾ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಐಬ್ರೋಸ್ನ ಹೆಂಗೆ ಡ್ರಾ ಮಾಡಬೇಕು ಅಂತ ವೀಡಿಯೋಸಲ್ಲಿ ತೋರಿಸಿದ್ದೀನಿ, ಸಪ್ರೇಟ್ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಐಬ್ರೋಸ್ ಡ್ರಾ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ಅಂದರೆ ಆ ಸಪ್ರೇಟ್ ವೀಡಿಯೋನ ಹೋಗಿ ನೋಡಿ, ಡೆಫಿನೆಟ್ಲಿ ಟ್ರೈ ಮಾಡಿ. ಪ್ರಾಕ್ಟೀಸ್ ಮಾಡೋದ್ರಿಂದ ಲೈಕ್ ನಿಮಗೆ ಮೇಕಪ್ ಮಾಡೋದು ಈಸಿ ಅನಿಸುತ್ತೆ and you will start growing in makeup. So as a makeup artist or in makeup, ಮೇಕಪ್ಪಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, ನೀವು ಪ್ರಾಕ್ಟೀಸ್ ಮಾಡಿದಷ್ಟು ಒಳ್ಳೆಯದು ಅನಿಸುತ್ತೆ. Practice makes man perfect ಅಂತಾರಲ್ಲ. ಸೊ ಮೇಕಪ್ಪಲ್ಲಿ ನೀವು ಕೋರ್ಸ್ ಮುಗಿಸಿದ ತಕ್ಷಣ, ಸರ್ಟಿಫಿಕೇಷನ್ ಆಗಿದ ತಕ್ಷಣ, ಸರ್ಟಿಫಿಕೇಟ್ ತೊಗೊಂಡಿದ ತಕ್ಷಣ ನಿಮಗೆ ಮೇಕಪ್ ಪರ್ಫೆಕ್ಟಾಗಿ ಬರುತ್ತೆ ಅಂತಲ್ಲ. ಸೊ ನೀವು ಮೇಕಪ್ ಪ್ರೊಫೆಷ್ನಲ್ ಆಗಿ ಕಲ್ತಾದ್ಮೇಲೂ, ಸರ್ಟಿಫೈಡ್ ಆದಮೇಲೂ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಿಮಗೆ ಮೇಕಪ್ ಕೈಯಲ್ಲಿ ಪರ್ಫೆಕ್ಟಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. So I am drawing the eyebrows. Literally ಅವ್ರಿಗೆ ತುಂಬಾ ಕಡಿಮೆ ಐಬ್ರೋಸ್ ಇದೆ, ನೀವು ನೋಡ್ತಾ ಇದ್ದೀರಾ. ಸೊ ಶೇಪ್ ಅವರ ಫೇಸಿಗೆ ಯಾವ ಥರ ಚೆನ್ನಾಗಿ ಕಾಣುತ್ತೆ, ಎಷ್ಟು ತಿಕ್ಕಾಗಬೇಕು, ಎಷ್ಟು ತಿನ್ನಾಗಬೇಕು ಆ್ಯಂಡ್ ಎಷ್ಟು ಶಾರ್ಪ್ ಆಗಬೇಕು, ಅದನ್ನು ನೋಡಿಕೊಂಡು ಫಸ್ಟು ಡ್ರಾ ಮಾಡ್ಕೊಬೇಕು. ಡ್ರಾ ಮಾಡಿ ಫಿಲ್ಲಿಂಗು ಅಷ್ಟೇ. ಸೊ ಫಿಲ್ಲಿಂಗ್ ಜಾಸ್ತಿ ಬೇಕು ಅಂದರೆ ಫಿಲ್ಲಿಂಗ್ ನೀಟಾಗಿ ಮಾಡ್ಕೊಳ್ಳಿ, ನ್ಯಾಚುರಲ್ ಆಗಿ. ತುಂಬ ಡಾರ್ಕ್ ಆಗು ಬೇಡ, it looks like ಡ್ರಾಮಾದವ್ರ ಥರ ಡ್ರಾಮ್ಯಾಟಿಕ್ ಆಗಿ ಕಾಣುತ್ತೆ. So let's not make it too dramatic and too visible. So ಎಷ್ಟು ನ್ಯಾಚುರಲ್ ಆಗಿ ಆಗುತ್ತೆ ಅಷ್ಟು ನ್ಯಾಚುರಲ್ ಆಗಿ ಫಿಲ್ ಮಾಡ್ಕೊಳ್ಳಿ. ನಾನು ಹೇಗೆ ಮಾಡ್ಕೋತಾ ಇದ್ದೀನಿ ಆ ಥರ. ಸೊ ಇನ್ ಕೇಸ್ ನೀವು ಡ್ರಾ ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ದಪ್ಪ ಡ್ರಾ ಮಾಡಿಬಿಟ್ರು ನೋ ಪ್ರಾಬ್ಲಮ್, ಕನ್ಸೀಲ್ ಮಾಡಬೇಕಾದ್ರೆ ನೀವು ಅದನ್ನು ಕರೆಕ್ಷನ್ ಮಾಡ್ಕೊಬೋದು. ಸೊ ಹೇಗೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಐಬ್ರೋಸ್ ಡ್ರಾ ಮಾಡೋದು ಗೊತ್ತಿಲ್ಲ ಅಂದರೆ ಸಪ್ರೇಟ್ ವೀಡಿಯೋ ಇದೆ, ಅದನ್ನ ಹೋಗಿ ನೋಡಿ. ಸೊ ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋದು ಮಾರ್ಸ್ ಕನ್ಸೀಲರ್ ಪ್ಯಾಲೆಟ್. ಸೊ ಅವರ ಸ್ಕಿನ್ ಟೋನ್ಗೆ ಹತ್ರವಾದ ಕನ್ ಕನ್ಸೀಲರ್ ಶೇಡ್ನ ತೊಗೊಂಡು, ಕ್ರೀಮ್ ಕನ್ಸೀಲರ್ ಶೇಡ್ನ ತೊಗೊಂಡು ನಾನು ಐಬ್ರೋಸ್ನ ಕನ್ಸೀಲ್ ಮಾಡ್ತಾ ಇದ್ದೀನಿ to make it look evidently perfect and sharp. ನೀವು ನೋಡ್ತಾ ಇದ್ದೀರಾ, ಅವ್ರಿಗೆ ಐಬ್ರೋಸೇ ಇಲ್ದಂಗೆ ಕಾಣಿಸ್ತಿತ್ತು ಸ್ಟಾರ್ಟಿಂಗಲ್ಲಿ. ಇವಾಗ ಐಬ್ರೋಸ್ ಡ್ರಾ ಮಾಡಿ ಕನ್ಸೀಲ್ ಮಾಡಾದ್ಮೇಲೆ ಪರ್ಫೆಕ್ಟಾಗಿ ಶಾರ್ಪಾಗಿ ನೀಟಾಗಿ ಕಾಣುತ್ತೆ. ಸೊ ಲುಕ್ ಎಟ್ that. ನೋಡಿ, ಐಬ್ರೋಸ್ ಇವಾಗ ಎಷ್ಟು ಶಾರ್ಪಾಗಿ ನೀಟಾಗಿ ಶೇಪ್ ಕೊಟ್ಟಿರೋ ಥರ ಕಾಣುತ್ತೆ, ಐಬ್ರೋಸ್ ಮಾಡಿಸಿರೋ ಥರನೇ ಕಾಣಿಸುತ್ತೆ. So that is the work of artist ಅಂತ ಹೇಳ್ಬೋದು. ಸೊ ಕೆಲವೊಮ್ಮೆ ನಾವು ಏನಂತೀವಿ ಅಂದರೆ, like I have five to six years of experience as a makeup artist. So ನನಗೆ ಏನನ್ಸುತ್ತಂದರೆ, ಒಂದು ಆರ್ಟಿಸ್ಟ್ನ ಕೆಲಸ ಅವರ ಐಬ್ರೋಸ್ ಹೇಗೆ ಡ್ರಾ ಮಾಡ್ತಾರೆ ಅನ್ನೋದನ್ನ ನೋಡಿನೇ ಹೇಳ್ಬಿಡ್ಬೋದು ವೆದರ್ ಲೈಕ್ she is ಪ್ರೋನ ಏನು ಅಂತ. ಸೊ ನನ್ನ ಯಾವಾಗಲೂ ನಾನು ಅಬ್ಸರ್ವ್ ಮಾಡೋದೇನೆಂದರೆ ಐಬ್ರೋಸ್ ನೋಡ್ತೀನಿ. ಸೊ ಯಾರಾದರೂ ಮೇಕಪ್ ಮಾಡ್ತಾ ಇದ್ದಾರೆ ಅಂದರೆ ಫಸ್ಟ್ ನೋಡೋದೇ ನಾನು ಐಬ್ರೋಸ್. ಸೊ ಅದಾದಮೇಲೆ ಮಿಕ್ಕಿದ್ದು, because eyebrow ಎಷ್ಟು ಚೆನ್ನಾಗಿ ಡ್ರಾ ಮಾಡ್ತೀರಾ ಅಷ್ಟು ಅಷ್ಟು ಒಳ್ಳೆ ಮೇಕಪ್ ಆರ್ಟಿಸ್ಟ್ ಅನ್ನೋ ಥರ ಒಂದು ಒಂದು ಇದಿದೆ ನನಗೆ ತಲೆಯಲ್ಲಿ ಒಂದು ನೋಷನ್ ಇದೆ. ಸೊ ಯಾ, ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಸೊ ಬ್ಲೆಂಡರ್ ಇಂದ ಬ್ಲೆಂಡ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಎಕ್ಸ್ಟ್ರಾ ಪ್ರಾಡಕ್ಟ್, ಎಕ್ಸಸ್ ಪ್ರಾಡಕ್ಟ್ ಏನಿರುತ್ತೆ ಅದನ್ನೆಲ್ಲ ರಿಮೂವ್ ಮಾಡಿಬಿಡುತ್ತೆ. So MAC loose powder use ಮಾಡ್ತಾ ಇದ್ದೀನಿ ಇಲ್ಲಿ ನಾನು. ಸೊ ಶೇಡ್ ನೇಮ್ ನನಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ. I will try to give it to you guys. If you interested comment ಮಾಡಿ, ನಾನು ಶೇಡ್ ನೇಮ್ ನೋಡಿ ಹೇಳ್ತೀನಿ. ಎಸ್, ಸೊ ಆಬ್ವಿಯಸ್ಲಿ ಶೇಡ್ ಬಂದು ಫೇರ್ ಶೇಡ್ ಇರಲ್ಲ, ಇವರು ಡಸ್ಕಿ ಆಗಿರೋದ್ರಿಂದ it is somewhat like banana powder ಅಲ್ಲ ಇದು, but it is like MAC loose ಪೌಡರೇ. But I will just let you know if you're interested the shade name. And Pretty All Set eye shadow palette use ಮಾಡ್ತಾ ಇದ್ದೀನಿ. ಸೊ ಫಸ್ಟ್ಲಿ ನಾನು ಲೈಟ್ ಬ್ರೌನ್ ಕಲರ್ ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ ಟ್ರಾನ್ಸಿಷನ್ ಕಲರ್ ಆಗಿ. ಆಲ್ವೇಸ್ ಆ್ಯಸ್ ಆಲ್ವೇಸ್ ಔಟರ್ ಕಾರ್ನರ್ನಿಂದ ಸ್ಟಾರ್ಟ್ ಮಾಡಿ ಇನ್ನರ್ ಕಾರ್ನರ್ಗೆ ಡ್ರ್ಯಾಗ್ ಮಾಡ್ಕೊಳ್ಳಿ ಟ್ರಾನ್ಸಿಷನ್ ಕಲರ್ನ. ಫಸ್ಟ್ ತಗೊಂಡು ನಾವು ಕ್ರೀಸಲ್ಲಿ ಏನು ಬ್ಲೆಂಡ್ ಮಾಡ್ತೀವಲ್ಲ ಆ ಕಲರ್ನ ಟ್ರಾನ್ಸಿಷನ್ ಕಲರ್ ಅಂತ ಹೇಳ್ತಾರೆ. ಸೊ ಔಟರ್ ಕಾರ್ನರಿಂದ ಇನ್ನರ್ ಕಾರ್ನರ್ಗೆ ನೀಟಾಗಿ ಸರ್ಕ್ಯುಲರ್ ಮೋಷನಲ್ಲಿ ಬ್ಲೆಂಡ್ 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 ಬ್ಲೆಂಡ್. ಎಷ್ಟು ಚೆನ್ನಾಗಿ ಬ್ಲೆಂಡ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ಮೇಕಪ್ ಇರುತ್ತೆ.
Whether it is in eye shadow, whether it is in concealer, whether it is in foundation, whether it is in compact, whatever it is, blending is the key ಅಂತಾನೆ ಹೇಳ್ಬೋದು ಮೇಕಪ್ಪಲ್ಲಿ. ಸೊ ಔಟರ್ ಕಾರ್ನರಿಂದ ಇನ್ನರ್ ಕಾರ್ನರ್ಗೆ ಡ್ರ್ಯಾಗ್ ಮಾಡಿ ಯಾವಾಗಲೂ I ಶ್ಯಾಡೋನ ಇನ್ನರ್ ಕಾರ್ನರಿಂದ ಔಟರ್ ಕಾರ್ನರ್ಗೆ ತೊಗೊಂಡೋಗ್ಬೇಡಿ. So that is not the right way to start eye makeup ಅಂತಲೇ ಹೇಳ್ಬೋದು. ಸೊ ಎಸ್, ಬ್ರೌನ್ ಕಲರ್ ತೊಗೊಂಡು I have just blending it I am just blending it. So outer ಕಾರ್ನರಿಂದ inner ಕಾರ್ನರ್ಗೆ circular ಮೋಷನಿಂದ blending ಬ್ರಷಲ್ಲಿ blend ಮಾಡ್ಕೊತಾ ಇದ್ದೀನಿ. So ನಾವು I am using dark brown color. So dark brown use ಮಾಡಿ ಅದಕ್ಕೆ ಸ್ವಲ್ಪ ಡೀಪ್ ಡೈಮೆನ್ಷನ್ ಕೊಡ್ತಾ ಇದ್ದೀನಿ. ಕಲರ್ ಕಲರಿಂಗ್ ಸ್ವಲ್ಪ ಡೀಪ್ ಡೀಪಾಗಿ ಕೊಡ್ತಾ ಇದ್ದೀನಿ, ಸೊ that ಇನ್ನು ಎವಿಡೆಂಟಾಗಿ I makeup highlight ಆಗಲಿ ಅನ್ನೋದಕ್ಕೋಸ್ಕರ. So after that what I am doing, ಅದೇ ಮಾರ್ಸ್ ಕನ್ಸೀಲರ್ ಪ್ಯಾಲೆಟಿಂದ I am taking lighter shade concealer and highlighting center part of the eye makeup. So ಈ I ಮೇಕಪ್ಗೆ ಹ್ಯಾಲೋ I makeup ಅಂತ ಕರೀತಾರೆ. ಸೆಂಟ್ರಲ್ಲಿ ಹೈಲೈಟ್ ಮಾಡಿ ನೀವು ಈ ಥರ I makeup ಮಾಡಿದಾಗ ಈ ಥರ ಐ ಮೇಕಪ್ಗೆ ಹ್ಯಾಲೋ I makeup ಅಂತ ಕರೀತಾರೆ. ಸೊ ಎಸ್, ಸೆಂಟ್ರಲ್ಲಿ ನಾನು ಶಿಮರ್ ಕಲರ್ ಹಾಕಿ ಹೈಲೈಟ್ ಮಾಡೋ ಉದ್ದೇಶದಿಂದ ಸೆಂಟ್ರಲ್ಲಿ ನಾನು ಕನ್ಸೀಲರ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. You can use liquid concealer also for high evident eye makeup. Eye makeup highlight ಆಗಬೇಕು ಅಂದರೆ you will have to use cream concealer, lighter shade concealer in fact. So ಅವರ ಸ್ಕಿನ್ ಟೋನ್ ಶೇಡೇ ಯೂಸ್ ಮಾಡಿದ್ರೆ I makeup highlight ಆಗಲ್ಲ. ಅದಕ್ಕೋಸ್ಕರ ನಾನು ಲೈಟರ್ ಶೇಡ್ ಕನ್ಸೀಲರ್ ಯೂಸ್ ಮಾಡ್ತಾ ಇದ್ದೀನಿ for highlighting eye makeup. This is called halo eye makeup. So the in the same eye shadow palette I have taken shimmer color, shimmer orange metallic gold ಅಂತ ಹೇಳ್ಬೋದು. ಮೆಟಾಲಿಕ್ ಶೇಡಲ್ಲಿ ಮೆಟಾಲಿಕ್ ಗೋಲ್ಡ್ ಅಂತಾನೆ ಹೇಳ್ಬೋದು. ಆ ಶೇಡ್ ತಗೊಂಡು ನಾನು ಸೆಂಟ್ರಲ್ಲಿ ಫಿಲ್ ಮಾಡ್ಕೊತಾ ಇದ್ದೀನಿ. That is shimmer shade. ಸ್ವಲ್ಪ ಶೈನಿಂಗ್ ಇರುತ್ತಲ್ಲ, ಆ ಥರ I ಶ್ಯಾಡೋನ ಶಿಮ್ಮರ್ I shadow ಅಂತ ಕರೀತಾರೆ. ಸೊ ಫ್ಲಾಟ್ ಬ್ರಷಿಂದ ನಾನು ಮೆಟಾಲಿಕ್ ಗೋಲ್ಡ್ ಕಲರ್ ತಗೊಂಡು inside the halo I filled it. ಚೆನ್ನಾಗಿ ನೀಟಾಗಿ ಫಿಲ್ ಮಾಡ್ಕೊತಾ ಇದ್ದೀನಿ without any creases. So crease ಆಗೋದು ಕಾಮನ್. ಸೊ ಕ್ರೀಸಿಂಗ್ ರಿಮೂವ್ ಮಾಡಿಬಿಡ್ತೀವಿ ನಾವು, ಸ್ಮೈಲ್ ಕ್ರೀಸ್ ಬರ್ದೇ ಇರೋ ಥರ ಮೇಕಪ್ ಮಾಡ್ತೀವಿ, ಬೆವರೇ ಬರ್ದೇ ಇರೋ ಥರ ಮೇಕಪ್ ಮಾಡ್ತೀವಿ, ಸ್ವೆಟ್ ಬರ್ದೇ ಇರೋ ಥರ ಮೇಕಪ್ ಮಾಡ್ತೀವಿ. ಇದೆಲ್ಲ ಸುಳ್ಳು. ಸೊ ವಾಟರ್ಗೂ ಸ್ವೆಟ್ಗೂ ತುಂಬ ವ್ಯತ್ಯಾಸ ಇದೆ. ಸೊ ಅದ್ರ ಅದ್ರ ಬಗ್ಗೆ ಫ್ಯೂಚರ್ ವೀಡಿಯೋಸಲ್ಲಿ ನಾನು ಅದ್ರ ಬಗ್ಗೆನೂ ವೀಡಿಯೋಸ್ ಮಾಡ್ತೀನಿ. Stay tuned for it. So harsh lines ಕಾಣಬಾರ್ದು, ಏನೋ ಡ್ರಾಯಿಂಗ್ ಮಾಡಿರೋ ಥರ ಇರಬಾರ್ದು, ನೀಟಾಗಿ ಸಾಫ್ಟಾಗಿ ಬ್ಲೆಂಡ್ ಮಾಡಿರೋ ಥರ ಇರಬೇಕು I makeups ಯಾವಾಗಲೂ. ಅದಕ್ಕೋಸ್ಕರ ಇನ್ನೊಂದು ಬ್ಲೆಂಡಿಂಗ್ ಬ್ರಷ್ ತೊಗೊಂಡು ಸಾಫ್ಟಾಗಿ ಬ್ಲೆಂಡ್ ಮಾಡಿಕೊಂಡೆ. ಸೊ ಇನ್ನೊಂದು ಬ್ಲೆಂಡಿಂಗ್ ಬ್ರಷಲ್ಲಿ ಪಿಂಕ್ ಕಲರ್ ತೊಗೊಂಡು ಸೆಂಟ್ರಲ್ಲಿ ಹೈಲೈಟ್ ಮಾಡಿರೋ ಹಾರ್ಶ್ ಲೈನ್ನ ನೀಟಾಗಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಕಡೆ ಆ ಕಡೆ ಪಿಂಕ್ ಕಲರ್ ಟಚ್ ಅಪ್ ಕೊಟ್ಟಿದ್ದಕ್ಕೆ ಸಾಫ್ಟಾಗಿ ಕಾಣ್ತಾ ಇದೆ. ಇದ್ರ ಮುಂಚೆ ಏನೋ ಒಂದು ಸೆಮಿ ಸರ್ಕಲ್ ಡ್ರಾ ಮಾಡಿ ಬಿಟ್ಟಿರೋ ಥರ ಕಾಣ್ತಾ ಇತ್ತು. ಇವಾಗ ಸ್ವಲ್ಪ ಸಾಫ್ಟಾಗಿ ಕಾಣ್ತಾ ಇದೆ I makeup. ನಿಮಗೆ ಏನೋ ಬರ್ದಿ ಡ್ರಾ ಮಾಡಿರೋ ಥರ, ರೌಂಡಾಗಿ ಡ್ರಾ ಮಾಡಿರೋ ಥರ ಕಾಣಬಾರ್ದು, ಸಾಫ್ಟಾಗಿ ಕಾಣಬೇಕು I makeup. So ಕಣ್ಣು ಸಣ್ಣ ಇರೋರಿಗೆ ದಪ್ಪದಾಗಿ ಕಾಣಬೇಕು ಅಂದರೆ ಈ I makeup ಮಾಡ್ತಾರೆ, for your kind information. So after blending it, so this is the outcome finally. ಇನ್ನು ಸೆವೆಂಟಿ ಪರ್ಸೆಂಟ್ ಅಷ್ಟೇ ಮುಗಿಸಿರೋದು, ಇನ್ನು ತರ್ಟಿ ಪರ್ಸೆಂಟ್ I makeup ಇದೆ. ಸೊ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ. So this is the eye makeup. I have finished it. ಸ್ವಲ್ಪ ಕ್ರೀಸ್ ಗೀಸ್ ಆಗಿದೆ, ಲಾಸ್ಟಲ್ಲಿ ಟಚ್ ಅಪ್ ಕೊಟ್ಟು ಗ್ಲಿಟರ್ ಹಾಕೋಣ ಅಂತ ನನ್ನ ಉದ್ದೇಶ.
Yes, done with the seventy percent of eye makeup. I am using camouflage cream Derma Kryolan ಕಡೆಯಿಂದ. ಸೊ ಕ್ರೆಲಾನಿಂದ ಹೇಗೆ ಮೇಕಪ್ ಮಾಡೋದು, ತುಂಬ ಹೆವಿ ಮೇಕಪ್ ಅನಿಸುತ್ತೆ ಅಂತ ಕೇಳ್ತಾ ಇದ್ರಿ. So here's the answer. ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ ಪೀಚ್ ಕಲರ್ ಕನ್ಸೀಲರ್ ಉಪಯೋಗಿಸ್ತಾ ಇದ್ದೀನಿ ಫಸ್ಟು. ಸೊ ಕಲರ್ ಕರೆಕ್ಷನ್ಗೆ ನೀವು ಪೀಚ್ ಕಲರ್ ಯೂಸ್ ಮಾಡ್ಬೋದು, ಆರೆಂಜ್ ಕಲರ್ ಯೂಸ್ ಮಾಡ್ಬೋದು, ಡಾರ್ಕರ್ ಶೇಡ್ ಕನ್ಸೀಲರ್ ಯೂಸ್ ಮಾಡ್ಬೋದು. ಸೊ ನಿಮಗೆ ಆಪ್ಷನ್ಸ್ ಈ ಥರ ಇದೆ. ಸೊ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಿ, first peach colour colour corrector use ಮಾಡಿ, ಅದಾದಮೇಲೆ ಅದ್ರ ಮೇಲೆ ಡಾರ್ಕರ್ ಶೇಡ್ ಕನ್ಸೀಲರ್ ಯೂಸ್ ಮಾಡಿ ನ್ಯೂಟ್ರಲೈಸ್ ಮಾಡ್ತಾ ಇದ್ದೀನಿ. ಆರೆಂಜ್ ಕಲರ್ ನೀವು ಯೂಸ್ ಮಾಡ್ಬೋದು, ಯೂಸ್ ಮಾಡಬಾರ್ದು ಅಂತಲ್ಲ. ಬಟ್ ಇವರು ಸ್ವಲ್ಪ ಡಾರ್ಕ್ ಇದ್ದಾರೆ ಅಂದ ತಕ್ಷಣನೇ ನೀವು ಆರೆಂಜೇ ಯೂಸ್ ಮಾಡಬೇಕು ಅಂತೇನಿಲ್ಲ, ಅವ್ರ ಸ್ಕಿನ್ ಟೋನ್ ಇರೋದೇ ಅದು. ಸೊ ಫೇಸ್ ಎಲ್ಲ ಫೇರ್ ಆಗಿದ್ದು ಅಂಡರ್ I ಅಲ್ಲಿ ಇಲ್ಲಿ ಮಾತ್ರ ತುಂಬ ಡಾರ್ಕ್ ಆಗಿದೆ ಅಂದರೆ ಆರೆಂಜ್ ಉಪಯೋಗಿಸಿ. ಇವ್ರು ಇರೋದೇ ಡಸ್ಕಿ ಆಗಿರೋದ್ರಿಂದ ಸೊ ಡಾರ್ಕ್ ಸ್ಪಾಟ್ಸ್ ಅಂತ ಏನಿಲ್ಲ. ಸೊ ಸ್ವಲ್ಪ ಕಪ್ ಕಾಣ್ತಾ ಇರೋದ್ರಿಂದ you can use darker shade concealer. So ನಾನು ಕ್ರೆಲಾನ್ ಸ್ವಲ್ಪ high coverage and thick product ಆಗಿರೋದ್ರಿಂದ ಇಲ್ಲಿ ನಾನು ಕನ್ಸೀಲರ್ ಆ್ಯಂಡ್ ಕಲರ್ ಕರೆಕ್ಟರ್ ಎರಡು ಸೈಮಲ್ಟೇನಿಯಸ್ ಆಗಿ ಮಾಡ್ಕೊತಾ ಇದ್ದೀನಿ. Yes, I am using on top of it blend ಮಾಡಿಕೊಂಡು ನಾನು orange colour darker shade concealer ಆದಮೇಲೆ ಪೀಚ್ ಕಲರ್ ಆದಮೇಲೆ ಅದ್ರ ಮೇಲೆ ಆರೆಂಜ್ ಟಚಪ್ ಕೊಡ್ತಾ ಇದ್ದೀನಿ for the coverage, for neutralising the skin. ನೀವು ನೋಡ್ತಾ ಇದ್ದೀರಾ, ಲಾಸ್ಟಲ್ಲಿ ಟಚಪ್ ಕೊಡ್ತಾ ಇದ್ದೀನಿ for neutralising. Orange bright orange colour ತೊಗೊಂಡು ಅದೇ ಡಾರ್ಕರ್ ಶೇಡ್ ಕನ್ಸೀಲರ್ ನಾನು ಏನು ಕಲರ್ ಕರೆಕ್ಷನ್ ಮಾಡೋಕ್ಕೆ ತೊಗೊಂಡಿದ್ದೀನಲ್ಲ, ಸೊ ಬ್ರೈಟ್ ಆರೆಂಜ್ ತೊಗೊಂಡು ಅದ್ರ ಮೇಲೆ ಲೈಟಾಗಿ ಬ್ಲೆಂಡ್ ಮಾಡಿದ್ದೀನಿ for neutralising. So colour correction ಮಾಡಿಲ್ಲ ಅಂದರೆ ಏನಾಗುತ್ತೆ ಅಂತ ಕೇಳ್ಬೋದು ನೀವು. ಕಲರ್ ಕರೆಕ್ಷನ್ ಮಾಡಿಲ್ಲ ಅಂದರೆ ಮಖ ಬೂದ್ ಬೂದಾಗೋದು, ಕಪ್ಪಾಗೋದು ಇದೆಲ್ಲ ಆಗುತ್ತೆ. ಸೊ ನಾನು ಅದಾದಮೇಲೆ ಇವರ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗೋ ಥರ ಡಾರ್ಕರ್ ಶೇಡ್ ಕ್ರೆಲಾನ್ ಬೇಸ್ ತೊಗೊಂಡು ಬ್ಲೆಂಡ್ ಮಾಡ್ತಾ ಇದ್ದೀನಿ ಬ್ಲೆಂಡರಲ್ಲಿ. I am not using brush here. ಯಾಕೆ ಅಂದರೆ ಆಲ್ರೆಡಿ ಡರ್ಮಾ ಅನ್ನೋದು ತುಂಬ ಥಿಕ್ ಪ್ರಾಡಕ್ಟ್, ತುಂಬ ದಪ್ಪ ಪ್ರಾಡಕ್ಟ್. ನಿಮಗೆ ಅದರ್ ಫೌಂಡೇಶನ್ಗೆ ಕಂಪೇರ್ ಮಾಡಿದ್ರೆ ಒಂಥರ ಪೇಸ್ಟ್ ಇದ್ದಂಗೆ ಇರುತ್ತೆ. ತುಂಬಾ ಥಿಕ್ ಪ್ರಾಡಕ್ಟ್ ಆಗಿರೋದ್ರಿಂದ ಬ್ರಷ್ ಯೂಸ್ ಮಾಡಿಬಿಟ್ರೆ first of all brush gives you very high coverage, blender ಥರ ನ್ಯಾಚುರಲ್ ಫಿನಿಶ್ ಕೊಡಲ್ಲ. ಅದರಲ್ಲೂ ಫಸ್ಟ್ ಆಫ್ ಆಲ್ ಡರ್ಮಾ ಬಂದ್ಬಿಟ್ಟು ತುಂಬ ತಿಕ್ಕಿರೋದ್ರಿಂದ ಬ್ರಷ್ ಯೂಸ್ ಮಾಡಿಬಿಟ್ರಂತೂ ತುಂಬ ಹೆವಿ ಓವರ್ ಮೇಕಪ್ ಆಗೋಗುತ್ತೆ. ಸೊ ಅದಕ್ಕೆ ಬ್ಲೆಂಡರ್ ಯೂಸ್ ಮಾಡೋದ್ರಿಂದ ನಿಮಗೆ ಬೇಡದೇ ಇರೋ ಪ್ರಾಡಕ್ಟ್ನ ಎವಾಪ್ರೇಟ್ ಮಾಡುತ್ತೆ. It will take out all excessive product whatever you have you are taking whatever you have taken ಅಂತಲೇ ಹೇಳ್ಬೋದು. So I have taken product from blender and blending it out all over the face. ಅವರ ಸ್ಕಿನ್ ಟೋನ್ ಮ್ಯಾಚ್ ಆಗೋ ಥರ ಬೇಸ್ ತೊಗೊಂಡು I am blending it all over the face. ಸ್ವಲ್ಪ ಇವಾಗ ನಿಮಗೆ ಹೆವಿ ಅನ್ನಿಸ್ಬೋದು, because lipstick ಹಾಕಿಲ್ಲ, ಬ್ಲಷ್ ಕಲರ್ ಆ್ಯಡ್ ಮಾಡಿಲ್ಲ, ಸೊ ಹಂಗೆಲ್ಲ ಅನಿಸುತ್ತೆ. ಸೊ ನ್ಯೂಟ್ರಲೈಸ್ ಆಗಿದ ತಕ್ಷಣ ಹಿಂಗೆ ಅನಿಸುತ್ತೆ. So yes, you watching it. ನೀಟಾಗಿ ಎಕ್ಸ್ಟ್ರಾ ಪ್ರಾಡಕ್ಟ್ ಎಲ್ಲ I am just removing it off. So ಯಾವುದೇ ಕಾರಣಕ್ಕೂ ಮೇಕಪ್ ಕಪ್ಪಾಗೋಕ್ಕೆ ಚಾನ್ಸೇ ಇಲ್ಲ. ಸೊ ಎಗೇನ್ ಅವರ ಸ್ಕಿನ್ ಟೋನ್ಗಿಂತ ಸ್ವಲ್ಪ ಬ್ರೈಟರ್ ಶೇಡ್ ತೊಗೊಂಡು ನಾನು ಬೇಸ್ ಕೊಟ್ಟಿದ್ದೀನಿ ಇವಾಗ. ಸೊ ನ್ಯೂಟ್ರಲೈಸ್ ಮಾಡಿ ಅದ್ರ ಮೇಲೆ ಬೇಸ್ ಕೊಟ್ಟಿದ್ದೀನಿ. I am using same loose powder from MAC here.
ಸ್ವಲ್ಪ ಬೇಕಾಗಲಿ ಅಂತ. ಸೊ ಡರ್ಮಾ ಆಗಿರೋದ್ರಿಂದ ಪ್ರಾಡಕ್ಟ್ ಸ್ವಲ್ಪ ತಿಕ್ಕಿರೋದ್ರಿಂದ ಕ್ರೀಸಿಂಗ್ ಆಗ್ಬೋದು, ಅಂಡರ್ I ಆಗಿರ್ಬೋದು, ಸ್ಮೈಲ್ ಕ್ರೀಸಸ್ ಆಗಿರ್ಬೋದು, ಫೋರ್ ಹೆಡಲ್ಲಿ ಆಗಿರ್ಬೋದು. ಕ್ರೀಸಿಂಗ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಅಂಡರ್ I ಬೇಕ್ ಮಾಡ್ತಾ ಇದ್ದೀನಿ. ಬೇಕಿಂಗ್ ಮಾಡೋಕ್ಕೂ ಸೆಟ್ಟಿಂಗ್ ಮಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಅದ್ರ ಬಗ್ಗೆನೂ ಫ್ಯೂಚರಲ್ಲಿ ವೀಡಿಯೋಸ್ ಮಾಡ್ತೀನಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. So this channel, my makeup channel, is going to be very educative. You people are going to love it. Please subscribe ಮಾಡಿ, keep supporting, watch all my videos. So ಯಾಕೆ ಸ್ವಲ್ಪ ಫೇಸ್ ಡಿಫ್ರೆನ್ಸ್ ಕಾಣ್ತಾ ಇದೆ ಅಂದರೆ, I have open my studio door, ಅದಕ್ಕೋಸ್ಕರ ಸ್ವಲ್ಪ ಫೇಸ್ ಬ್ರೈಟರ್ ಶೇಡಲ್ಲಿ ಕಾಣ್ತಾ ಇದೆ. ಸೊ ಯಾ, ಕಾಜಲ್ ಹಾಕಿದೆ. ಆ್ಯಕ್ಚುಲಿ ಕಣ್ಣಲ್ಲಿ ನೀರು ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು, ಅದಕ್ಕೆ ಕಟ್ ಮಾಡಿ ವೀಡಿಯೋ ಅದಾದಮೇಲೆ ಕಾಜಲ್ ಅಪ್ಲೈ ಮಾಡಿ ಆದಮೇಲೆ ವೀಡಿಯೋ ತಿರ್ಗಾ ಸ್ಟಾರ್ಟ್ ಮಾಡಿದ್ದೀನಿ. I am using here Maybelline Fit Me compact powder in the shade toffee ಅನಿಸುತ್ತೆ. ಎಸ್, ಅವರ ಸ್ಕಿನ್ ಟೋನ್ಗೆ ಮ್ಯಾಚ್ ಆಗೋ ಶೇಡ್ ಯೂಸ್ ಮಾಡಿ ನಾನು ಕಾಂಪ್ಯಾಕ್ಟ್ ಪೌಡ್ರಲ್ಲಿ ಕವರೇಜ್ ಕೊಡ್ತಾ ಇದ್ದೀನಿ. ಅಂಡರ್ I ನೀವು ನೋಡ್ಬೋದು, ಸ್ವಲ್ಪನೂ ಕ್ರೀಸಿಂಗ್ ಇಲ್ಲ, ಸ್ವಲ್ಪನೂ ಕ್ರೀಸಸ್ ಆಗಿರ್ಬೋದು, ಪ್ಯಾಚಿನೆಸ್ ಆಗಿರ್ಬೋದು, ಏನೂ ಇಲ್ಲ, ನೀಟಾಗಿ ಕವರ್ ಆಗಿದೆ. ಸೊ ಎಲ್ಲದಕ್ಕಿಂತ ಮುಂಚೆ ಐಬ್ರೋ ಮಾಡಿರೋದ್ರಿಂದ ಸ್ವಲ್ಪ ಪ್ರಾಡಕ್ಟ್ ಎಲ್ಲ ಐಬ್ರೋಸ್ ಮೇಲೆ ಹೋಗಿ ಕೂತ್ಕೊಂಡಿರುತ್ತೆ, ಅದಕ್ಕೆ ಸ್ವಲ್ಪ ಆಶಿಯಾಗಿ ಕಾಣ್ತಾ ಇದೆ. That is not a problem, we'll solve it and that is not a big deal, we'll brush it out at the end. So compact ಪೌಡ್ರಲ್ಲಿ ನೀಟಾಗಿ ಕವರೇಜ್ ಕೊಟ್ವಿ, ನೋಡ್ತಾ ಇದ್ದೀರಾ, ಫ್ಲಾಲೆಸ್ ಆಗಿ ಕಾಣ್ತಾ ಇದೆ. Yes, I am just taking brown colour, dark brown colour. So transition ಕಲರ್ಗೆ ನಾನು ಯಾವ ಕಲರ್ ತೊಗೊಂಡಿದ್ದೆ ಅದೇ ಕಲರ್ ತೊಗೊಂಡು ಕಾಜಲ್ ಕೆಳಗಡೆ ಬ್ಲೆಂಡ್ ಮಾಡ್ತಾ ಇದ್ದೀನಿ. ಸೊ ಎಸ್, ಪಾಯಿಂಟಿಂಗ್ ಬ್ರಷ್ ತೊಗೊಂಡು ಕಾಜಲ್ ಕೆಳಗಡೆ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ for just giving it smoky look under ಐಯಲ್ಲಿ. So ಜಾಸ್ತಿ ಸ್ಮೋಕ್ ಔಟ್ ಮಾಡೋದು ಬೇಡ, just blending it out with eye shadow. ಸ್ವಲ್ಪ ಕಾಜಲ್ ಸ್ಪ್ರೆಡ್ ಆಗೋ ಚಾನ್ಸಸ್ ಇದ್ದರೂ ಸ್ಪ್ರೆಡ್ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಾನು ಅಲ್ಲಿ ಸ್ಮೋಕ್ ಔಟ್ ಮಾಡಿಕೊಂಡೆ. ಸೊ ಫೈನಲ್ ಫಿನಿಶಿಂಗ್ ಹತ್ರ ಬರ್ತಾ ಇದೆ, ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಮೇಕಪ್ ಆಗೋಗಿದೆ. Yes, I am adding of blush. Blush is a game changer ಅಂತಲೇ ಹೇಳ್ಬೋದು. It adds colour. ಫೇಸ್ಗೆ ಕಲರ್ ಯಾವಾಗ ಆ್ಯಡ್ ಆಗುತ್ತೆ ಆವಾಗ ಲುಕ್ಕೇ ಚೇಂಜ್ ಆಗುತ್ತೆ. Blush is really really important to change and highlight the features and face dimensions ಅಂತಲೇ ಹೇಳ್ಬೋದು. Yes, add some blush on nose and cheeks and chin. I am just a big lover of blush ಅಂತಲೇ ಹೇಳ್ಬೋದು. So starting off with contour base, Revolution Pro ಇಂದ ಅವ್ರು ಹೇಳ್ತಾ ಇದ್ದಾರೆ, ಡೋರ್ ಕ್ಲೋಸ್ ಮಾಡಿ, ಫೇಸ್ ಎಷ್ಟು ಕ್ಲಿಯರಾಗಿ ಕಾಣುತ್ತೆ, ತುಂಬ ಯಾಕೋ ಬೆಳಕು ಬೀಳ್ತಾ ಇದೆ, ಅದಕ್ಕೆ ಫೇಸ್ ಡಿಫ್ರೆನ್ಸಾಗಿ ಕಾಣ್ ಡಿಫ್ರೆಂಟಾಗಿ ಕಾಣ್ತಿದೆ ಅಂತ ಹೇಳಿದ್ರು. ಸೊ ಇಲ್ಲೂ ಕೂಡ ನನ್ನ ಅಸಿಸ್ಟೆಂಟ್ ವರ್ಕ್ ಮಾಡ್ತಿದ್ದಾರೆ ಅವರು. ನಾನು ಏನಾದರೂ ಮರ್ತೋದ್ರೆ ನೆನಪಿಸೋದೇ ಅವ್ರ ಕೆಲಸ. So she did great job. ನೀವು ನೋಡ್ಬೋದು ಡೋರ್ ಕ್ಲೋಸ್ ಆಗಿದ ತಕ್ಷಣ ಎಷ್ಟು ಡಿಫ್ರೆನ್ಸ್ ಕಾಣ್ತಾ ಇದೆ ಅಂತ. So that is why lighting is really really important in makeup when you are taking videos ಅಂತಲೇ ಹೇಳ್ಬೋದು. This is the best live example ಅಂತಲೇ ಹೇಳ್ಬೋದು. ಸೊ ಲೈಟಿಂಗು ಎಷ್ಟು ಮ್ಯಾಟ್ರ್ ಆಗುತ್ತೆ ಅಂತ. ಎಸ್, ಡನ್. ಫಿಕ್ಸರ್ ಅಪ್ಲೈ ಮಾಡೋಕ್ಕಿಂತ ಮುಂಚೆನೇ ಬೇರೆ ಥರ ಇರುತ್ತೆ, ಫಿಕ್ಸರ್ ಅಪ್ಲೈ ಆದಮೇಲೆ, ಮೇಕಪ್ ಸೆಟ್ ಆದಮೇಲೆ ಬೇರೆ ಥರ ಇರುತ್ತೆ. ಸೊ ಇನ್ನು ಫಿಕ್ಸರ್ ಅಪ್ಲೈ ಮಾಡಿಲ್ಲ. So Maybelline Master Chrome highlighter use ಮಾಡ್ತಾ ಇದ್ದೀನಿ. I am using my own finger to blend it out. So ಬ್ರಷ್ಗಿಂತ ನನಗೆ ಕೈ ಯೂಸ್ ಮಾಡೋದು ಅಂದರೆ ತುಂಬಾ ಇಷ್ಟ. ಸೊ ಕೈಯಲ್ಲಿ we feel very comfortable and confident to apply makeup products ಅಂತಲೇ ಹೇಳ್ಬೋದು. Yes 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 bridge of the nose, tip of the nose, lips ಮೇಲೆ ಇರೋ ಬೋನ್ಸ್ನ ಕ್ಯೂಪಿಡ್ ಬೋನ್ಸ್ ಅಂತ ಹೇಳ್ತಾರೆ. ಸೊ ಅಲ್ಲೂ ಅಪ್ಲೈ ಮಾಡ್ಕೊಳ್ಳಿ. ಸೊ ಚೀಕ್ ಬೋನ್ಸ್, ಇದು ಕ್ಯೂಪಿಡ್ ಬೋನ್ಸ್, ಸ್ವಲ್ಪ ಚಿನ್ ಮೇಲೆ ಈ ಥರ ನೀಟಾಗಿ ಹೈಲೈಟರ್ ಅಪ್ಲೈ ಮಾಡ್ಕೊಳ್ಳಿ. Yes, done. So starting off with lip lining. Lip lining is very important. ಯಾರಿಗೆ ಲಿಪ್ ಶೇಪ್ ಕರೆಕ್ಟಾಗಿಲ್ಲ, ಇಲ್ಲಿ Swiss Beauty lip liner use ಮಾಡ್ತಾ ಇದ್ದೀನಿ. Lip lining is really really important people who don't have right shape of lips. ಒಂದು ಕಡೆ ಸ್ವಲ್ಪ ಲಿಪ್ಸ್ ಸ್ವೆಲ್ಲಿಂಗ್ ಇದೆ ಇವ್ರಿಗೆ, ಒಂದು ಕಡೆ ಶೇಪ್ ಚೆನ್ನಾಗಿದೆ. So lip lining is really really important. ಇನ್ನೊಂದು ಏನಂದರೆ, ನನಗೆ ಡೈರೆಕ್ಟ್ ಲಿಪ್ಸ್ಟಿಕ್ ಅಪ್ಲೈ ಮಾಡಲಿಕ್ಕೆ ಬರಲ್ಲ, ತುಟಿ ಆಚೆ ಬಂದ್ಬಿಡುತ್ತೆ ಅಪ್ಲೈ ಮಾಡೋಕೆ ಹೋದರೆ ಅಂತ ಹೇಳೋರು, ನೀವು ಲಿಪ್ ಲೈನಿಂಗ್ ಕಂಪಲ್ಸರಿಯಾಗಿ ಮಾಡಲೇಬೇಕು. ಲಿಪ್ ಲೈನಿಂಗ್ ಏನಂದರೆ ಒಂಥರ ಬಾರ್ಡ್ರ್ ಥರ, ಬೌಂಡ್ರಿ ಥರ ಡ್ರಾ ಮಾಡ್ಕೊಂಡಂಗೆ. ಡ್ರಾ ಮಾಡ್ಕೊಂಬಿಟ್ರೆ ನಿಮ್ಗೆ ಒಳಗಡೆ ಫಿಲ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಲಿಪ್ ಲೈನಿಂಗ್ ಇಲ್ಲದೇ ಡೈರೆಕ್ಟ್ ಅಪ್ಲೈ ಮಾಡೋಕ್ಕೆ ಹೋದಾಗ ನನಗೆ ಹ್ಯಾಂಡ್ ಕಂಟ್ರೋಲ್ ಇಲ್ಲ ಅಂದಾಗ ಲಿಪ್ಸ್ಟಿಕ್ ಏನಾಗುತ್ತೆ, ಲಿಪ್ಸಿಂದ ಎಲ್ಲ ಆಚೆ ಬಂದು ಮೆಸ್ ಆಗಿಬಿಡುತ್ತೆ. So if you don't have hand control, lipstick ಡೈರೆಕ್ಟಾಗಿ ಅಪ್ಲೈ ಮಾಡೋಕ್ಕೆ ನನಗೆ ಬರಲ್ಲ, ನನಗೆ ಕಾನ್ಫಿಡೆನ್ಸ್ ಇಲ್ಲ ಅಂದರೆ what you should do, lip lining is really really great step ಅಂತಲೇ ಹೇಳ್ಬೋದು. Here I'm using Dave Beauty lipsticks. Yeah, wine colour wine colour apply ಮಾಡ್ತಾ ಇದ್ದೀನಿ. ಮ್ಯಾಟ್ ಲಿಪ್ಸ್ಟಿಕ್ ಇದು, ಡೈರೆಕ್ಟ್ ಅಪ್ಲೈ ಮಾಡ್ತಾ ಇದ್ದೀನಿ. ಡಸ್ಕಿ ಸ್ಕಿನ್ ಟೋನ್ ಅವರಿಗೆ ವೈನ್ ಆಗಿರ್ಬೋದು, ಮರೂನ್ ಆಗಿರ್ಬೋದು, ಮೆಜಂತಾ ಕಲರ್ ಆಗಿರ್ಬೋದು, ಇದೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. So best colour for dusky skin tone ಅಂತಲೇ ಹೇಳ್ಬೋದು ಲಿಪ್ಸ್ಟಿಕ್ಸಲ್ಲಿ. ಆ್ಯಂಡ್ I shadow ಕೂಡ the best colour. ಅವ್ರು ಹಾಕೊಂಡಿರೋ ಬ್ಲೌಸ್ ಕಲರ್ ನೋಡಿ, ವೈನ್ ಕಲರ್ ಆಗಿರೋದ್ರಿಂದ it is just complementing her skin tone after makeup ಅಂತಲೇ ಹೇಳ್ಬೋದು. So matte lipstick. So lipstick long lasting ಆಗಿರಬೇಕು ಅಂದರೆ ಫಸ್ಟು ಕ್ರೀಮ್ ಲಿಪ್ಸ್ಟಿಕ್ ಹಾಕಿ, ಅದ್ರ ಮೇಲೆ ಮ್ಯಾಟ್ ಲಿಪ್ಸ್ಟಿಕ್ ಹಾಕಿ. ಸೊ ತುಂಬಾ ಕ್ರ್ಯಾಕ್ ಆಗುತ್ತೆ ಲಿಪ್ಸು, ನನಗೆ ಮ್ಯಾಟ್ ಲಿಪ್ಸ್ಟಿಕ್ ಹಾಕಿ ಬರಲ್ಲ ಅಂದರೆ ಕ್ರೀಮ್ ಲಿಪ್ಸ್ಟಿಕ್ ಹಾಕೊಂಡು ಅದ್ರ ಮೇಲೆ ಮ್ಯಾಟ್ ಲಿಪ್ಸ್ಟಿಕ್ ಅಪ್ಲೈ ಮಾಡಿದ್ರೆ ಡೆಫಿನೆಟ್ಲಿ ಕ್ರ್ಯಾಕ್ ಆಗೋದು ಕಡಿಮೆ ಆಗುತ್ತೆ. ಸೊ ವ್ಯಾಸ್ಲಿನ್ ಅದರಲ್ಲಿ ಅಥವಾ lip balm, lip gloss apply ಮಾಡೋದ್ರಿಂದ ಸ್ವಲ್ಪ ಡ್ರೈ ಆಗೋದು, ಫ್ಲೇಕಿ ಆಗೋದು, ಪೀಲ್ ಆಗೋದು ಕಡಿಮೆ ಆಗುತ್ತೆ lipstick. Yes, this colour is looking really really amazing. So dusky skin tone ಅವ್ರಿಗಂತೂ ಈ ಕಲರ್ ಬೆಸ್ಟ್ ಅಂತಲೇ ಹೇಳ್ಬೋದು. ಫೇರ್ ಸ್ಕಿನ್ ಟೋನ್ ಯೂಸ್ ಮಾಡಿದ್ರೆ, ಫೇರ್ ಸ್ಕಿನ್ ಟೋನ್ ಅವ್ರು ಯೂಸ್ ಮಾಡಿದ್ರೆ ಏನನ್ಸುತ್ತೆ, ಸ್ವಲ್ಪ ಮೇಕಪ್ ಯಾಕೋ ಓವರ್ ಆಗಿಬಿಟ್ಟಿದೆ ಅನ್ನೋ ಥರ ಕಾಣಿಸುತ್ತೆ. ಸೊ ಫೇರ್ ಸ್ಕಿನ್ ಟೋನ್ ಅವ್ರಿಗೆ ಪಿಂಕ್ ಇಲ್ಲ ಬ್ಲಡ್ ರೆಡ್ ಇಲ್ಲ ಟೊಮ್ಯಾಟೊ ರೆಡ್, ನ್ಯೂಡ್ ಕಲರ್ಸ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಬಟ್ ಡಸ್ಕಿ ಸ್ಕಿನ್ ಟೋನ್ ಅವ್ರಿಗೆ, ಮೀಡಿಯಮ್ ಸ್ಕಿನ್ ಟೋನ್ ಅವರಿಗೆ ಬೆಸ್ಟ್ ಕಲರ್ ಅಂತಲೇ ಹೇಳ್ಬೋದು ಇದು ವೈನ್ ಕಲರ್. ಎಸ್, ನೋಡಿ, ಲಿಪ್ಸ್ಟಿಕ್ ಹಾಕಿದ್ಮೇಲೆ ಲುಕ್ಕೇ ಬೇರೆ ಅನ್ಸುತ್ತೆ. Before applying lipstick it looks like ಏನೋ ಮೇಕಪ್ ಅವ್ರ ಬೇಸ್ ಹೆವಿ ಆಗ್ಬಿಟ್ಟಿದೆಯೇನೋ ಅನ್ನೋ ಥರ ಅನಿಸುತ್ತೆ. But after application of the lipstick whole look change ಆಗುತ್ತೆ. That is why adding colour to face is really really important ಅಂತ ಹೇಳೋದು. ಕ್ರೆಲಾನ್ ಆಗಿರೋದ್ರಿಂದ ಕ್ರ್ಯಾಕ್ ಆಗಬಾರ್ದು ಅಂತ ಇನ್ನೊಂದ್ಸಲಿ ನಾನು ಪೌಡರ್ ಪ್ಯಾಡಲ್ಲಿ ಲೂಸ್ ಪೌಡರ್ ತೊಗೊಂಡು ಟಚ್ ಅಪ್ ಕೊಡ್ತಾ ಇದ್ದೀನಿ. ಸೊ ಕ್ರೆಲಾನ್ ಡರ್ಮಾ ಇದೆ, ತುಂಬಾ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು, ತುಂಬಾ ಚೆನ್ನಾಗಿ ಬ್ಲೆಂಡ್ ಮಾಡಬೇಕು. ನೀವು ನೀಟಾಗಿ ಬ್ಲೆಂಡ್ ಮಾಡದೆ ಏನಾದರೂ ಮೇಕಪ್ ಮಾಡಿದ್ರೆ, ಬೇಕೆಲ್ಲ ಮಾಡಿದ್ರೆ ಡೆಫಿನೆಟ್ಲಿ ಮೇಕಪ್ ಕ್ರೀಸ್ ಆಗುತ್ತೆ, ಕೇಕಿ ಕೇಕಿ ಆಗ್ಬಿಡುತ್ತೆ, ಮೇಕಪ್ಪು ಕ್ರ್ಯಾಕ್ ಆಗ್ಬಿಡುತ್ತೆ. ಸ್ಪೆಷಲಿ ನೀವು ಸ್ವೆಟ್ ಆದ್ರಂತೂ ಕ್ರ್ಯಾಕ್ ಆಗ್ಬಿಡುತ್ತೆ. ನೀವು ಆಯಿಲ್ ಸ್ಕಿನ್ ಆದರೂ ಆಗಿರಿ, ಡ್ರೈ ಸ್ಕಿನ್ ಆದರೂ ಆಗಿರಿ, ಡರ್ಮಾ ಯೂಸ್ ಮಾಡಿದಾಗ ತುಂಬ ಕೇರ್ಫುಲ್ಲಾಗಿ ಬ್ಲೆಂಡ್ ಮಾಡಬೇಕು. ಎಷ್ಟು ಕೇರ್ಫುಲ್ಲಾಗಿ ಬ್ಲೆಂಡ್ ಮಾಡಿ ಮೇಕಪ್ ಸೆಟ್ ಮಾಡಿರ್ತೀರ ಅಷ್ಟು ಚೆನ್ನಾಗಿರುತ್ತೆ. ಇನ್ಫ್ಯಾಕ್ಟ್ ಶೂಟಿಂಗ್ಸಲ್ಲೆಲ್ಲ ಇದೇ ಯೂಸ್ ಮಾಡೋದು, because long stay ಇರುತ್ತೆ, ಪ್ಲಸ್ ವಾಟರ್ ಪ್ರೂಫ್ ಅಂತ. ಎಸ್, ಮಾರ್ಸ್ ಮಸ್ಕಾರ ಯೂಸ್ ಮಾಡ್ತಾ ಇದ್ದೀನಿ, ಡಬಲ್ ಟ್ರಬಲ್ ಅಂತ ಇದು. ಸೊ ನೀವು ಫಸ್ಟು ಸ್ಮಾಲ್ ಮಸ್ಕಾರ ಸ್ಟಿಕ್ಕಲ್ಲಿ ಅಪ್ಲೈ ಮಾಡಿ, ಅದಾದಮೇಲೆ ತಿಕ್ಕಾಗಿ ಇನ್ನೊಂದು ಮಸ್ಕಾರ ಸ್ಟಿಕ್ಕಲ್ಲಿ ಅಪ್ಲೈ ಮಾಡ್ಬೋದು. ಬಟ್ ನಾನಿಲ್ಲಿ ಸ್ಮಾಲ್ ಮಸ್ಕಾರ ಸ್ಟಿಕ್ ತೊಗೊಂಡು ಜಸ್ಟ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. She got very less lashes, so that is more than enough ಅನ್ಸುತ್ತೆ. Anyways, I am I'll be fixing fake eyelashes for her. So so downwards lashes ಕೂಡ ಮರಿಬೇಡಿ. ಅಪ್ವರ್ಡ್ಸ್ ಲ್ಯಾಶಸ್ ಎಷ್ಟು ಇಂಪಾರ್ಟೆಂಟು, ಡೌನ್ವರ್ಡ್ಸ್ ಲ್ಯಾಶಸ್ ಆಲ್ಸೋ ಅಷ್ಟೇ important. Yes, lower lash line ಅಷ್ಟೇ ಇಂಪಾ ಲೋವರ್ ಲ್ಯಾಶಸ್ ಎಷ್ಟು ಇಂಪಾರ್ಟೆಂಟು, ಅಪ್ಪರ್ ಲ್ಯಾಶಸ್ ಆಲ್ಸೋ ಅಷ್ಟೇ important. Both the lashes are really important. Yes, ಸ್ವಲ್ಪ ಕ್ರೀಸ್ ಆಗಿದೆ, ಅದನ್ನು ಬ್ಲೆಂಡ್ ಮಾಡಿಕೊಂಡೆ. ಸೊ ಅದಕ್ಕೋಸ್ಕರ ನಾನು ಸ್ಟಾರ್ಟಿಂಗಲ್ಲಿ ಫಿನಿಶಿಂಗ್ ಕೊಡಲ್ಲ. So creasing and all is really really common. So ನೀವು ನೋಡ್ತಾ ಇದ್ದೀರಾ, ಅವರ ಸ್ಕಿನ್ ಕ್ರೀಸ್ ಆಗುತ್ತೆ ಅಂದರೆ ಅದನ್ನೇನು ಮಾಡೋಕ್ಕಾಗಲ್ಲ ನಾವು. S, Euro Paris lashes use ಮಾಡ್ತಾ ಇದ್ದೀನಿ, Euro Paris lashes glue use ಮಾಡ್ತಾ ಇದ್ದೀನಿ. ಎಸ್, ಲ್ಯಾಶಸ್ಗೆ ಗ್ಲೂ ನೀಟಾಗಿ ಅಪ್ಲೈ ಮಾಡಿ, ತುಂಬ ದಪ್ಪ ಜಾಸ್ತಿ ಗ್ಲೂ ಹಾಕ್ಬಿಡ್ಬೇಡಿ, ಎಷ್ಟು ಬೇಕೋ ಅಷ್ಟೇ ಲ್ಯಾಶ್ ಲೈನ್ ಮೇಲೆ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಸೆಮಿ ಸರ್ಕಲ್ ರೀತಿಯಲ್ಲಿ ಬೆಂಡ್ ಮಾಡಿ ಲ್ಯಾಶಸ್ ಫಿಕ್ಸ್ ಮಾಡಬೇಕು ಯಾವಾಗಲೂ. ಸೊ ಲ್ಯಾಶಸ್ ನಂಬರ್ ಏನಾದರೂ ಬೇಕು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಡೆಫಿನೆಟ್ಲಿ ನಾನು ಪ್ರಾಡಕ್ಟ್ಸ್ ಲಿಂಕ್ ಹಾಕ್ತೀನಿ. And Euro Paris is one of the best lashes ಈಗ ಈಗ ಅಂತೂ. ಸೊ ಬೆಸ್ಟ್ ಬಜೆಟಲ್ಲಿ ನಿಮಗೆ ಯೂರೋ ಪ್ಯಾರಿಸ್ ಲ್ಯಾಶಸ್ ಸಿಗುತ್ತೆ. ಜಾಸ್ತಿ ನಾನು you use ಮಾಡೋದು ಬಂದು number fifty, fifty five, sixty. So ಈ ನಂಬರ್ಸ್ ನನಗೆ ತುಂಬ ಇಷ್ಟ ಆಗುತ್ತೆ ಲ್ಯಾಶಸಲ್ಲಿ. ಯೂರೋ ಪ್ಯಾರಿಸ್ ಅಂತ ಲ್ಯಾಶಸ್ ಹೆಸರು, ತುಂಬ ಚೆನ್ನಾಗಿದೆ. ಬ್ರೈಡಲ್ಸ್ಗಂತೂ ನಾನು ಯೂರೋ ಪ್ಯಾರಿಸ್ ಬಿಟ್ಟರೆ ಬೇರೆ ಯಾವುದು ಯೂಸ್ ಮಾಡಲ್ಲ. ನಿಮಗೆ pack four fifty, three eighty ಈ ರೇಂಜಲ್ಲಿ ಸಿಕ್ಕಿದ್ರೆ ನಿಮಗೆ ಟೂ ಫಿಫ್ಟಿ, ಟೂ ಹಂಡ್ರೆಡ್ ರೇಂಜಲ್ಲಿ ಯೂರೋ ಪ್ಯಾರಿಸ್ ಸಿಗುತ್ತೆ. ಬೆಸ್ಟ್ ಲ್ಯಾಶಸ್ ಅಂತಲೇ ಹೇಳ್ಬೋದು, ಬಜೆಟ್ ಫ್ರೆಂಡ್ಲಿ ಅಂತಲೂ ಹೇಳ್ಬೋದು. ಎಸ್, ಒಂದು ಕಣ್ಣಿಗೆ ಲ್ಯಾಶಸ್ ಫಿಕ್ಸ್ ಮಾಡಿದ್ದೀನಿ. Lashes makes lot of difference. ನೀವು ಮೇಕಪ್ ಆರ್ಟಿಸ್ಟ್ ಆಗಿದ್ದರೆ ಬ್ರೈಡ್ಗಳಿಗೆ ಮೇಕಪ್ ಮಾಡಿದರೆ ನನ್ನ ಸಜೆಷನ್ ಏನಂದರೆ, ಲ್ಯಾಶಸ್ ಬೇಡ ಅಂದ್ರೂ ನೀವು ಲ್ಯಾಶಸ್ ಅಪ್ಲೈ ಮಾಡಿ ಫಿಕ್ಸ್ ಮಾಡಿ ವೀಡಿಯೋಸ್ ತೊಗೊಳ್ಳಿ, ಫೋಟೋಸ್ ತೊಗೊಳ್ಳಿ. ಅದಾದಮೇಲೆ ಅವ್ರಿಗೆ ಬೇಡ ಅನ್ಸಿದ್ರೆ ರಿಮೂವ್ ಮಾಡಿ. ಬಟ್ ನೀವು as a professional makeup artist like without lashes video ತೊಗೊಳ್ಳೋದು, ವಿಟೋ ವಿತೌಟ್ ಲ್ಯಾಶಸ್ ಫೋಟೋ ತೊಗೊಳ್ಳೋದು, ಅದನ್ನು ಅಪ್ಲೋಡ್ ಮಾಡೋದು ಮಾಡಬೇಡಿ. Because ನೋಡಿದವ್ರಿಗೆ ಪ್ರೊಫೆಷ್ನಲ್ ಆಗಿ ಕಾಣಲ್ಲ. So lashes is really really important factor ಅಂತಲೇ ನನಗನ್ಸುತ್ತೆ. ಸೊ ಏನು ಗೊತ್ತಾ, ಮೇಕಪ್ ಮಾಡಿ ಬಿಟ್ಬಿಟ್ಟಾಗ ನೀವು ಸೊ ಇನ್ನೂ ಸ್ವಲ್ಪ ಇವಾಗ ಆ್ಯಕ್ಚುಲಿ ನಾನು ಡರ್ಮಾ ಬೇಸ್ ಯೂಸ್ ಮಾಡೋದ್ರಿಂದ ಮೇಕಪ್ ಸ್ವಲ್ಪ ಹೆವಿಯಾಗಿ ಕಾಣ್ತಾ ಇದೆ. ಸೊ ನಾವು ಡರ್ಮಾ ಯೂಸ್ ಮಾಡೋಕ್ಕಾಗಲ್ಲ ಎಲ್ಲರಿಗೂ. ಸೊ ಮೇಕಪ್ ನ್ಯಾಚುರಲ್ ಇದ್ದಾಗ ಲ್ಯಾಶಸ್ ಕೂಡ ಹಾಕಿಲ್ಲ ಅಂದರೆ ಮೇಕಪ್ ಪ್ರೊಫೆಷ್ನಲ್ ಆಗೇ ಕಾಣಲ್ಲ, ಏನೋ ಅವ್ರಿಗೆ ಅವರೇ ರೆಡಿ ಮಾಡ್ಕೊಳ್ಳೋ ಥರ ಅನಿಸುತ್ತೆ. ಸೊ ಲ್ಯಾಶಸ್ ಅಪ್ಲೈ ಮಾಡಿದ್ದೀನಿ, ಫಿಕ್ಸ್ ಮಾಡಿದ್ದೀನಿ. ಸೊ ಹಾಕಿದ ತಕ್ಷಣ ಏನೋ ಕಣ್ಮೇಲೆ ಕುಂತಿರಂಗಿರುತ್ತೆ ಫಸ್ಟ್ ಟೈಮ್ ಅಪ್ಲೈ ಮಾಡ್ತಾ ಇದ್ರೆ. ಸೊ ನೀವು ಕಾಜಲಲ್ಲಿ ಇನ್ನರ್ ಕಾರ್ನರ್, ಔಟರ್ ಕಾರ್ನರ್ ಎಲ್ಲ ಟಚ್ ಅಪ್ ಕೊಡೋದು ಮರೀಲೇಬಾರ್ದು. Because fake lashes ಎವಿಡೆಂಟಾಗಿ ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ ಲ್ಯಾಶಸ್ ಹಾಕಿದ ತಕ್ಷಣ. ಇನ್ನರ್ ಕಾರ್ನರಲ್ಲಿ ನೀವು ವಾಟರ್ ಪ್ರೂಫ್ ಕಾಜಲಲ್ಲಿ ನೀವು ಫಿಲ್ ಮಾಡಿದಾಗ ಏನಾಗುತ್ತೆ, ಸೊ ಅದು ಫೇಕ್ನೆಸ್ ಸ್ವಲ್ಪ ಕಡಿಮೆ ಆಗುತ್ತೆ. ಇನ್ ಕಲರ್ I gel eyeliner ಉಪಯೋಗಿಸ್ತಾ ಇದ್ದೀನಿ. ಲೈನರ್ ಬ್ರಷ್ ಯೂಸ್ ಮಾಡಿ ಇನ್ನರ್ ಕಾರ್ನರಲ್ಲಿ ಟಚ್ ಅಪ್ ಮಾಡ್ತೀನಿ ಆ್ಯಂಗಲ್ ಬ್ರಷಲ್ಲಿ. ಇವಾಗ ನೋಡಿ, ಅದು ಫಿಲ್ ಮಾಡಿದ ತಕ್ಷಣನೇ ಆ ಫೇಕ್ನೆಸ್ ಕಡಿಮೆ ಆಗ್ಬಿಡುತ್ತೆ. ನೋಡಿ, doesn't look like fake lashes ಥರ. ಸ್ವಲ್ಪ ಹೊತ್ತಾದ್ಮೇಲೆ ಫುಲ್ ಸೆಟ್ ಆಗಿಬಿಡುತ್ತೆ. ಸೊ ಇನ್ನರ್ ಕಾರ್ನರ್ ಫಿಲ್ ಮಾಡೋದು ಮರಿಲೇಬೇಡಿ. ನೀವು ಮೇಕಪ್ ಕಲಿಬೇಕಾ, ಮೇಕಪ್ ಕೋರ್ಸ್ ಜಾಯಿನ್ ಆಗಬೇಕಾ, ನನಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಸ್ಟುಡಿಯೋ ಬಂದು ಕೆಂಗೇರಿ ಸೈಡ್ ಉಳ್ಳಾಳ್ ಉಪನಗರ್ ಅಂತ ಬರುತ್ತೆ. ಸೊ ಅಲ್ಲಿ ನಮ್ಮ ಸ್ಟುಡಿಯೋ ಇದೆ. If you want to learn makeup ನನಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ if you interested to join makeup course. So ನನ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ನಾನು ಹಾಕ್ತೀನಿ. ಎಸ್, ಕಣ್ಣಲ್ಲಿ ನೀರು ಬರೋದು ಸಹಜ. So small small cotton pads ಇಟ್ಕೊಂಡ್ರೆ ನಿಮಗೆ ಒಳ್ಳೆಯದು. ಸ್ವಲ್ಪ ಶಾರ್ಪಾಗಿ ಪಾಯಿಂಟ್ ಔಟ್ ಮಾಡಿ ನಾನು ಇನ್ನರ್ ಕಾರ್ನರ್ ಶಾರ್ಪಾಗಿ ಪಾಯಿಂಟಿಂಗ್ ಕೊಡ್ತಾ ಇದ್ದೀನಿ. ಸೊ ಆ ಲೈನರ್ ಬ್ರಷಲ್ಲೇ ಔಟರ್ ಕಾರ್ನರ್ ಆಲ್ಸೋ ನಾನು ಫಿಲ್ ಮಾಡ್ತಾ ಇದ್ದೀನಿ to reduce that fakeness. I am using Maybelline liner.
Eyeliner, waterproof liner ಇದು. ಸೊ ಎಸ್, ಎಷ್ಟೋ ಜನ ಪರ್ಸ್ನಲ್ ಯೂಸ್ಗೆ ಈ ಲೈನರ್ ಯೂಸ್ ಮಾಡ್ತಿರ್ತಾರೆ. ಇದ್ರ ಬಗ್ಗೆ ನಾನು ಹೇಳೋದೇ ಬೇಡ ನಿಮಗೆ. ಎಸ್, ಯೂಶಲಿ ನಾನು ಜೆಲ್ ಐಲೈನರ್ ಯೂಸ್ ಮಾಡೋದು. So I thought of using Maybelline liner today, liquid liner. So this is also very good option, but ನಾನು ನಮಗೆ ಪ್ರೊಫೆಷ್ನಲ್ ಆಗಿ ಜೆಲ್ ಲೈನರ್ ಯೂಸ್ ಮಾಡಿ ಮಾಡಿ, like, we not use to this liner, because self ಗ್ರೂಮಿಂಗ್ಗೆ professional ಅಲ್ದಿರೋರು use ಮಾಡ್ತಾರೆ ಈ ಥರ ಲೈನರ್ಸು. ಬಟ್ ನಾವು as a professionals we use eyeliner brush and gel eyeliner, waterproof liner for lining it. So ಫಸ್ಟೇ ಲೈನರ್ ಹಾಕ್ಬಿಟ್ಟು ಅದಾದಮೇಲೆ ಲ್ಯಾಶಸ್ ಫಿಕ್ಸ್ ಮಾಡಿದ್ರೆ ನೀವು ಹಾಕಿರೋ ಲೈನರು ಕಂಪ್ಲೀಟಾಗಿ ಮುಚ್ಕೊಂಡು ಕ್ಲೋಸ್ ಆಗಿಬಿಡುತ್ತೆ, ಕವರ್ ಆಗಿಬಿಡುತ್ತೆ. ಸೊ ಲೈನರ್ ಕಾಣಿಸೋದೇ ಇಲ್ಲ. ಅದಕ್ಕೋಸ್ಕರ ಫಸ್ಟು ಲ್ಯಾಶಸ್ ಫಿಕ್ಸ್ ಮಾಡಿ ಅದಾದಮೇಲೆ ಲೈನರ್ ಹಾಕೋದ್ರಿಂದ ನಿಮ್ಮ ಲೈನಿಂಗ್ ಮತ್ತು ಫೇಕ್ ಲ್ಯಾಶ್ ಲೈನ್ ಕೂಡ ಕವರ್ ಆಗುತ್ತೆ. ಸೊ ಲ್ಯಾಶಸ್ ಅಂಟಿಸಿದೀವಿ ಅನ್ನೋ ಥರ ಕಾಣಲ್ಲ. That is why lashes apply ಮಾಡಿ ಫಿಕ್ಸ್ ಮಾಡಿ ಆದಮೇಲೆ ಆಮೇಲೆ ಲೈನರ್ ಐಲೈನರ್ ಅಪ್ಲೈ ಮಾಡಿ. That is the best technique you can ever use. Again eye ಮೇಕಪ್ನ blend ಮಾಡ್ತಾ ಇದ್ದೀನಿ ನೀಟಾಗಿ. Yes, this is almost done. ಒಂದು ನೈಂಟಿ ಪರ್ಸೆಂಟ್ ಮೇಕಪ್ ಆಗೋಗಿದೆ. ನೋಡ್ತಾ ಇದ್ದೀರಾ ಫಿನಿಶಿಂಗ್. ಸ್ವಲ್ಪ ಫೇಶಿಯಲ್ ಹೇರು ಇದೆ, ನಾನು ರಿಮೂವ್ ಮಾಡಲಿಲ್ಲ because she is not planning it to remove it. So ನಾನು ಫೋರ್ಸ್ಫುಲ್ಲಾಗಿ ಏನು ರಿಮೂವ್ ಮಾಡಲಿಲ್ಲ. I am just I am using Kryolan fixer, guys. So video cut ಆಗಿತ್ತು. ಸೊ <laughs> ಯಾ, ಕ್ರೆಲಾನ್ ಫಿಕ್ಸರ್ ಯೂಸ್ ಮಾಡಿ ನಾನಿಲ್ಲಿ Glam twenty one glitter use ಮಾಡ್ತೀನಿ ಇವಾಗ ನೆಕ್ಸ್ಟು. ಎಸ್, ಸ್ವಲ್ಪ silver and orange glitter mix ಮಾಡಿ ಅಪ್ಲೈ ಮಾಡ್ತೀನಿ ಲಾಸ್ಟಲ್ಲಿ, because ಸ್ಟಾರ್ಟಿಂಗಲ್ಲೇ ಗ್ಲಿಟರ್ ಅಪ್ಲೈ ಮಾಡಿ ಬಿಟ್ಬಿಟ್ರೆ ಇದರಲ್ಲಿ ಗ್ಲೂ ಮಿಕ್ಸ್ ಆಗಿರೋದ್ರಿಂದ ಲಾಸ್ಟ್ ಅಷ್ಟೊತ್ತಿಗೆ ಕ್ರೀಸಸ್ ಕ್ರೀಸ್ ಆಗಿಬಿಡುತ್ತೆ. ಬ್ರೈಡ್ಗೂ ಅಷ್ಟೇ, ನೀವು ಗ್ಲಿಟರ್ ಎಲ್ಲ ಲಾಸ್ಟಲ್ಲಿ ಅಪ್ಲೈ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದೇ ಥರ ಸೆವೆಂಟಿ ಪರ್ಸೆಂಟ್ I makeup ಮುಗಿಸಿ ಇನ್ನು ತರ್ಟಿ ಪರ್ಸೆಂಟ್ ಪೆಂಡಿಂಗ್ ಇಟ್ಬಿಟ್ಟು ಇನ್ನೇನು ಹೊರಡ್ತಾರೆ ಬ್ರೈಡು ಅಂದಾಗ ನೀವು ಈ ಥರ ಫಿನಿಶಿಂಗ್ ಕೊಟ್ಟು ಕಳ್ಸೋದ್ರಿಂದ ಫ್ರೆಶ್ ಆಗಿ ಕಾಣುತ್ತೆ I makeup ಎಲ್ಲ. Because ಈ ಕ್ರೀಸಸ್ನ ಎಲ್ಲ ನಾವು ಅವಾಯ್ಡ್ ಮಾಡೋಕ್ಕಾಗಲ್ಲ ಕಂಪ್ಲೀಟಾಗಿ, ಸ್ವಲ್ಪನಾದರೂ ಕ್ರೀಸ್ ಆಗೇ ಆಗುತ್ತೆ. So to keep it fresh and neat and clean, so eye makeup ಎಲ್ಲ ಲಾಸ್ಟಲ್ಲಿ ಫಿನಿಶಿಂಗ್ ಕೊಡಿ. ಸೊ ಸ್ವಲ್ಪ ಕ್ರೀಸ್ ನೋಡಿ, ಅವ್ರಿಗೆ ನ್ಯಾಚುರಲ್ ಸ್ಕಿನ್ನೇ ಸ್ವಲ್ಪ ರಿಂಕಲ್ಡ್ ಆಗಿದೆ. So this is the final look, guys. So makeup ಹೇಗೆ ಇಷ್ಟ ಆಯಿತು ಅಂತ ಹೇಳಿ, ಕವರೇಜ್ ಹೇಗೆ ಇಷ್ಟ ಆಯಿತು ಅಂತ ಹೇಳಿ. ಸೊ ಕ್ರೆಲಾನ್ ತುಂಬ ಹೆವಿ ಮೇಕಪ್, ಹೆವಿ ಬೇಸ್ ಕೊಡುತ್ತೆ ಅಂತ ಹೇಳ್ತಾ ಇದ್ದೀರಾ. ಸೊ ಎಸ್, ಅದನ್ನು ನಾನು ತಪ್ಪು ಅಂತ ಹೇಳಲ್ಲ, ಬಟ್ ಅದರಲ್ಲೇ ನೀವು ನೀಟಾಗಿ ಬ್ಲೆಂಡ್ ಮಾಡಿ ಫಿನಿಶಿಂಗ್ ಕೊಟ್ಟರೆ ಈ ಥರ ಫಿನಿಶಿಂಗ್ ಬರುತ್ತೆ ನೋಡಿ. ಇದು ವಿತೌಟ್ ಲೈಟ್ ವಿಡಿಯೋ ಗೈಸ್, ಯಾವುದೇ ರೀತಿಯಾದ ಲೈಟ್ ಇಲ್ಲ. ವಿತೌಟ್ ಲೈಟಲ್ಲಿ ಮೇಕಪ್ ಈ ಥರ ಕಾಣ್ತಾ ಇದೆ. So dusky skin tone makeup step by step ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಅಮೇಝಿಂಗ್ ಆದ ಮೇಕಪ್ ಟ್ಯುಟೋರಿಯಲ್ ವೀಡಿಯೋಸ್ ಕಾಯ್ತಾ ಇದೆ ನಿಮಗೋಸ್ಕರ. ಸೊ ಈ ಮೇಕಪ್ ಲುಕ್ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. Thank you for watching. Next ವಿಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್.